ಎಲ್ಲರಿಗೂ ನಮಸ್ಕಾರ. ಭಾನುವಾರದ ಶುಭ ಬೆಳಗು. ನಾನಿಲ್ಲಿ ಮಾತನಾಡ್ತಾ ಇರುವ ಸಂದರ್ಭದಲ್ಲಿ ಬೆಂಗಳೂರಿನಲ್ಲೊಂದು ಬೃಹತ್ ಸಮಾವೇಶ ನಡೀತಾ ಇದೆ. ಅದು ಎಸ್ ಟಿ ಮೀಸಲಾತಿಗೆ ಆಗ್ರಹಿಸಿ ಕುರುಬರು ನಡೆಸ್ತಾ ಇರುವಂತಹ ಪ್ರತಿಭಟನಾ ಸಮಾವೇಶ. ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಬೆಂಗಳೂರು ತುಮಕೂರು ರಸ್ತೆಯ ಮಾದಾಪುರ ಬಳಿ ಸೇರಿದ್ದಾರೆ. ಬಹುತೇಕ ರಾಜಕೀಯ ಪಕ್ಷದ ನಾಯಕರುಗಳು ಪಕ್ಷಾತೀತವಾಗಿ ಪಾಲ್ಗೊಂಡಿದ್ದಾರೆ ಅನ್ನೋದು. ಸೊ ಈಗ ನಾನು ಮಾತನಾಡುವ ಸಂದರ್ಭದಲ್ಲಿ ಸಮಾವೇಶ ನಡೀತಾ ಇದೆ. ಜನವರಿ ಹದಿನೈದರಂದು ಕಾಗಿನೆಲೆಯಿಂದ ಈ ಪ್ರತಿಭಟನಾ ಮೆರವಣಿಗೆ, ಹಕ್ಕೊತ್ತಾಯದ ಮೆರವಣಿಗೆ ಹೊರಟಿತ್ತು. ಏನು ನಿರಂಜನಾನಂದ ಸ್ವಾಮೀಜಿಯವರು ಈ ಒಂದು ಮೆರವಣಿಗೆಯ ಮಾ ನೇತೃತ್ವವನ್ನು ವಹಿಸಿದರು. So K S Eshwarappa, H M Revanna, Bandappa Kashempur, R Shankar, M T B Nagaraj ಮೊದಲಾದವರೆಲ್ಲ ಈ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು. ಆದರೆ ಸಿದ್ದರಾಮಯ್ಯನವರು ಗೈರಾಗಿದ್ದರು. ಸೊ ಈ ಸಮಾವೇಶ ಎಸ್ ಟಿ ಮೀಸಲಾತಿ ಬೇಕು ಅಂತ ಕೇಳೋದಿದೆ, ಅದು ಅವರ ಹಕ್ಕು. ಅದರ ಜೊತೆಗೆ ಕುರುಬ ಸಮುದಾಯ ಎಸ್ ಒಂದು ರೀತಿಯ ಬುಡಕಟ್ಟು ಜನಾಂಗ ಅನ್ನೋದರಲ್ಲಿ ಅನುಮಾನ ಇಲ್ಲ. ಆದರೆ ಈ ಸಮಾವೇಶದ ಹಿಂದಿನ ರಾಜಕೀಯ ಏನು ಅನ್ನೋದ್ರ ಬಗ್ಗೆ ನನಗೆ ಮಾತನಾಡಬೇಕು ಅಂತ ಅನಿಸುತ್ತೆ. ಇಡೀ ಕುರುಬ ಸಮಾಜದ ಪ್ರಮುಖ ನಾಯಕರುಗಳು ಅಂದರೆ ಸಿದ್ದರಾಮಯ್ಯ, ಈಗ ಸಮಾವೇಶದಲ್ಲಿರುವ ಈಶ್ವರಪ್ಪ. ನಾನು ಸಿದ್ದರಾಮಯ್ಯನವರ ಗೌರವ ಗೈರು ಅದರ ಪರಿಣಾಮಗಳ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಈಗ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇರುವುದು ಈ ಸಮಾವೇಶದ ರಾಜಕೀಯ ಉದ್ದೇಶ ಮತ್ತು ಸಚಿವ K S Eshwarappa. K S Eshwarappa ತುಂಬ ಕೆಳ ಹಂತದಿಂದ ರಾಜಕೀಯದಲ್ಲಿ ಮೇಲು ಬಂದವರು. ಬಳ್ಳಾರಿ ಮೂಲದವರು, ಶಿವಮೊಗ್ಗಕ್ಕೆ ಬಂದರು, ಗುತ್ತಿಗೆ ಏನೋ ಕೆಲಸ ಅದು ಇದು ಮಾಡ್ತಾ ರಾಜಕೀಯವಾಗಿ ಮೇಲಕ್ಕೆ ಬಂದವರು. ಅವರು ಕುರುಬ ಸಮಾಜಕ್ಕೆ ಸೇರಿದವರು. ಪ್ರಬಲ ರಾಜಕಾರಣಿ, ಭಾರತೀಯ ಜನತಾ ಪಕ್ಷದಲ್ಲಿ ಅವರು ಪ್ರಬಲರು. ಆದರೆ ನಾನಿದನ್ನ ಮಾತನಾಡುವಕ್ಕಿಂತ ಮೊದಲು ಒಂದು ಹಳೆಯದನ್ನು ನಿಮ್ಗೆ ನೆನಪಿಸ್ಬಿಡ್ಬೇಕು. ಅದು ಈಶ್ವರಪ್ಪನವರ ರಾಯಣ್ಣ ಬ್ರಿಗೇಡ್ ನೆನಪಿರ್ಬೇಕಲ್ವ? ರಾಯಣ್ಣ ಬ್ರಿಗೇಡ್ ಅಂತ ಅವರು ಕಟ್ಟಿದ್ದು, ರಾಜ್ಯಾದ್ಯಂತ ಅವರು ಪ್ರವಾಸ ಮಾಡಿದ್ದು, ಹಲವಾರು ಸಮಾವೇಶಗಳನ್ನು ಮಾಡಿದರು. ಆ ಸಮಾವೇಶದ ಉದ್ದೇಶ ಏನಿತ್ತು, ಅದರ ಪರಿಣಾಮ ಏನಾಯಿತು, ಅದರಿಂದ ಈಶ್ವರಪ್ಪನವರಿಗೆ ಏನು ದಕ್ತು ನನಗೆ ಗೊತ್ತಿಲ್ಲ.
ಅದು ಅವರವರ ವಿವೇಚನೆಗೆ ಬಿಟ್ಟಿದ್ದು. ಆದರೆ ಯಾವ ಕಾರಣದಿಂದ ಪ್ರಾರಂಭ ಮಾಡಿದ್ರು ಅಂತ ಗೊತ್ತಿಲ್ಲ, ಯಾವ ಕಾರಣಕ್ಕೆ ಅದನ್ನು ಮುಚ್ಚಿದ್ರು ಅಂತ ಗೊತ್ತಿಲ್ಲ. ಒಂದಿನ ರಾಯಣ್ಣ ಬ್ರಿಗೇಡ್ ಆ್ಯಕ್ಟಿವಿಟೀಸ್ಗಳು ನಿಂತೋದು, ರಾಯಣ್ಣ ಬ್ರಿಗೇಡ್ ಇಲ್ಲ. ಸೊ ಈಶ್ವರಪ್ಪ ಅವರ ಉದ್ದೇಶ ಗೊತ್ತಿರಲಿಲ್ಲ. ಅವರು ಪಕ್ಷದ ವರಿಷ್ಠರನ್ನ ಬೆದರಿಸುವುದಕ್ಕಾಗಿ, ಹೆದರಿಸುವುದಕ್ಕಾಗಿ, ತಮ್ಮ ಪಾಲನ್ನು ಪಡೆದುಕೊಳ್ಳುವುದಕ್ಕಾಗಿ, ಅಥವಾ ಮುಂದೆ ಅವಕಾಶ ಸಿಕ್ಕರೆ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕಾರಣಕ್ಕಾಗಿ ಈ ಬ್ರಿಗೇಡನ್ನು ಸಂಘಟಿಸಿದ್ರ ಅನ್ನೋದು ಪ್ರಶ್ನೆ. ಅದರ ಜೊತೆಗೆ ಇವತ್ತಿಗೂ ಕೂಡ ಕುರುಬ ಜನಾಂಗದ ಪ್ರಶ್ನಾತೀತ ನಾಯಕರು, not only ಕುರುಬ ಜನಾಂಗ ಅಲ್ಲ, ಹಿಂದುಳಿದ ವರ್ಗಗಳ ಪ್ರಶ್ನಾತೀತ ನಾಯಕರು, ಸೊ ನಮ್ಮ ಬದ್ಧತೆ ನಿಷ್ಠತೆ ಇರುವ ರಾಜಕಾರಣಿ ಸಿದ್ದರಾಮಯ್ಯ ಅವ್ರನ್ನ ರಿಪ್ಲೇಸ್ ಮಾಡಬೇಕು ಅಂತ ಈಶ್ವರಪ್ಪ ಹೊರಟ್ರ, ತಾನೊಬ್ಬ ಕುರುಬರ ನಾಯಕ ಅಂತ ತೋರಿಸಿಕೊಳ್ಳೋಕೆ ಹೊರಟ್ರ, ಅಥವಾ ಅದಕ್ಕೂ ಮುಖ್ಯವಾಗಿ ಕುರುಬರು ಏನು ಸಿದ್ದರಾಮಯ್ಯ ನಾಯಕತ್ವವನ್ನು ಒಪ್ಪಿದ್ದಾರೆ ಅವರನ್ನು ತಂದು ಸಂಘ ಪರಿವಾರದ ಮಡಿಲೊಳಗೆ ಹಾಕುವುದಕ್ಕೆ ಈಶ್ವರಪ್ಪ ಹೊರಟಿದ್ದಾರಾ? ಈ ಪ್ರಶ್ನೆಗಳು ಕಾಡ್ತವೆ. ಸೊ ಈಶ್ವರಪ್ಪನವರ ರಾಜಕಾರಣದ ಬಗ್ಗೆ ಹೇಳಿದೆ ನಾನು. ಇನ್ನು ನಾನು ಹೇಳಿದಾಗೆ ಸಿದ್ದರಾಮಯ್ಯನವರು ಯಾಕೆ ಇದಕ್ಕೆ ಗೈರಾದರು ಏನಾದರೂ ಅದು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈಶ್ವರಪ್ಪನವರಿಗೆ ಈ ಒಂದು ನೇತೃತ್ವ ವಹಿಸುವ ಅಥವಾ ಈ ಸಮಾವೇಶವನ್ನು ಇಂಡೈರೆಕ್ಟ್ಲಿ ಅವರೇನೇ ಅದರ ವ್ಯವಸ್ಥೆ ಮಾಡಿರಬೇಕು. ಈಶ್ವರಪ್ಪನವರ ಸಂಪನ್ಮೂಲ ಕೂಡ ಈ ಸಮಾವೇಶದಲ್ಲಿ ಕೆಲಸ ಮಾಡಿದೆ ಅಂತ ಅನಿಸುತ್ತೆ. ಸೊ ಅದರ ಜೊತೆಗೆ ಸಮಾವೇಶದಲ್ಲಿ ಹತ್ತು ಲಕ್ಷ ಜನರಿಗೆ ಇವತ್ತು ತಿಂಡಿ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಅಪಾರ ಹಣ ಬೇಕು ಇಂಥ ಸಂಘಟನೆ ಮಾಡೋದಕ್ಕೆ. ಆ ಹಣವನ್ನು ಈಶ್ವರಪ್ಪನವರೇ ವ್ಯಯಿಸಿದ್ದರೆ ಅದರ ಹಿನ್ನೆಲೆ ಏನು? ಒಂದು ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ. ಅವರು ಸರ್ಕಾರದ ಮೇಲೆ ಒತ್ತಡ ಹೇರುವುದಕ್ಕೆ ಬೇರೆ ಬೇರೆ ಮಾರ್ಗಗಳಿತ್ತು. ಕೇಂದ್ರದ ಮೇಲೆ ಒತ್ತಡ ಹೇರೋದಕ್ಕೆ ಮಾರ್ಗ ಇತ್ತು, ರಾಜ್ಯದಲ್ಲಿ ಒತ್ತಡ ಹೇರೋದಕ್ಕೆ ಮಾರ್ಗ ಇತ್ತು. ಅವರು ರಾಜ್ಯ ಸರ್ಕಾರದ ಮೇಲೆ ಸಚಿವ ಸಂಪುಟದಲ್ಲಿ ಏನು ಸಭೆಯಲ್ಲಿ ಕೂತು ಮಾತನಾಡ್ಬೋದಾಗಿತ್ತು, ನಮಗೆ ಕುರುಬರಿಗೆ ಎಸ್ ಟಿ ಮೀಸಲಾಗಿ ಪ್ರತಿಭಟನೆ ಮಾಡ್ಬೋದಾಗಿತ್ತು, ರಾಜೀನಾಮೆ ಕೊಡ್ಬೋದಾಗಿತ್ತು, ಎಲ್ಲವನ್ನ ತಾವು ಮಾಡ್ಬೋದಾಗಿತ್ತು, ಅಥವಾ ಪಕ್ಷದ ವರಿಷ್ಠರ ಜೊತೆಗೆ ನಿಯೋಗ ಕರೆದೊಯ್ಬೋದಾಗಿತ್ತು ಅಲ್ವಾ? ಇಲ್ಲಿ ಬೇರೆ ಬೇರೆ ರೀತಿಯ ಒತ್ತಡ ಹೇರೋದಕ್ಕೆ ಅವಕಾಶ ಇದ್ದರೂ ಕೂಡ ಇವರು ಈ ಸಮಾವೇಶದಂತಹ ಅಥವಾ ಪ್ರತಿಭಟನಾ ಸಮಾವೇಶ ಏನಿದೆ, ಪಾದಯಾತ್ರೆಗೆ ಇಂಥ ಈ ದಾರಿ ಹಿಡಿದದ್ದು ಯಾಕೆ? ಪ್ರತಿಪಕ್ಷದಲ್ಲಿರುವವರು ಇಂಥ ದಾರಿಯನ್ನು ಹಿಡಿದ್ರೆ I know ಅದಕ್ಕೊಂದು ಅರ್ಥ ಇದೆ ಪ್ರತಿಪಕ್ಷ. ಆದರೆ ಆಡಳಿತ ಪಕ್ಷದ ನೀವು ಯಾಕೆ ಈ ದಾರಿಯನ್ನು ಹಿಡಿದ್ರಿ, ನಿಮ್ಮ ಉದ್ದೇಶ ಏನು? ದಿಸ್ ಅದಕ್ಕೆ ಈಶ್ವರಪ್ಪನವರು ಉತ್ತರ ಕೊಡಬೇಕು. ಹಾಗೆಯೇ ಈ ಸಮಾವೇಶ ಯಾರ ವಿರುದ್ಧದ ಸಮಾವೇಶ? ಇದು ಕೇಂದ್ರ ಸರ್ಕಾರದ ವಿರುದ್ಧದ ಸಮಾವೇಶನೇ, ರಾಜ್ಯ ಸರ್ಕಾರದ ವಿರುದ್ಧದ ಸಮಾವೇಶನೇ? ಒಂದು ರೀತಿಯಲ್ಲಿ ರಾಜ್ಯ ಮತ್ತು ಕೇಂದ್ರ ಎರಡೂ ಸರ್ಕಾರಗಳ ವಿರುದ್ಧದ ಸಮಾವೇಶ ಅಂತ ನಾನು ಹೇಳ್ತೀನಿ. ನೀವು ಅಧಿಕಾರದಲ್ಲಿರುವವರ ವಿರುದ್ಧ ಪ್ರತಿಭಟನೆ ಧ್ವನಿಯನ್ನು ಹೊರಡಿಸೋ ಸಾಮಾನ್ಯ. ಈಗ ನೀವು ಒತ್ತಡ ಹೇರ್ತಾ ಇರುವುದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಅಂತಾದರೆ ಇದನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧದ ಸಮಾವೇಶ ಅಂತ ಕರಿಬೇಕಾಗತ್ತೆ. ಇದು ಒಂದೊಮ್ಮೆ ಈ ರೀತಿಯ ಅಧಿಕಾರದಲ್ಲಿರುವವರೇ ಇಂತಹ ಒತ್ತಡ ತಂತ್ರವನ್ನು ಹೇರೋದಿದ್ದರೆ ಡೆಮೋಕ್ರಸಿಯಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಯಾವ ಪ್ರತಿಕ್ರಿಯೆಯನ್ನು ನೀಡುತ್ತೆ? ಹಾಗೆಯೇ ಕೇಂದ್ರ ಮತ್ತು ರಾಜ್ಯದಲ್ಲಿ ಅರಿತಿರುವ ಭಾರತೀಯ ಜನತಾ ಪಕ್ಷ, ಶಿಸ್ತಿನ ಬಗ್ಗೆ ಮಾತನಾಡುವ ಭಾರತೀಯ ಜನತಾ ಪಕ್ಷ ಇದಕ್ಕೆ ಯಾವ ಪ್ರತಿಕ್ರಿಯೆಯನ್ನು ನೀಡುತ್ತೆ? ನೀವು ಸಚಿವ ಸಂಪುಟದ ಸದಸ್ಯರಾಗಿ ಲಕ್ಷಾಂತರ ಜನರನ್ನು ಬೆಂಗಳೂರಿಗೆ ಕರೆದುಕೊಂಡು ಅದರಲ್ಲಿ ಪಾಲುದಾರರಾಗ್ತೀರಿ. ಎಚ್ ಎಂ ರೇವಣ್ಣ ಪಾಲುದಾರರಾಗಿದ್ದಾರೆ, ಓಕೆ, ಅಪೋಸಿಷನ್ನಲ್ಲಿದ್ದಾರೆ. ಬಂಡೆಪ್ಪ ಕಾಶಂಪುರ್ ಇದ್ದಾರೆ. ಆದರೆ ನೀವು ಅಧಿಕಾರ ನಡೆಸುವ ಜನ ಇದ್ದೀರಿ, ನೀವಿದ್ದೀರಿ, ನಿಮ್ಮ ಜೊತೆಗೆ ಆರ್ ಶಂಕರ್ ಇದ್ದಾರೆ, ನಿಮ್ಮ ಜೊತೆಗೆ ಎಂ ಟಿ ಬಿ ನಾಗರಾಜ್ ಇದ್ದಾರೆ. ನೀವು ಅಧಿಕಾರ ನಡೆಸುವ ಜನನೇ ಪ್ರತಿಭಟನೆಯನ್ನು ಮಾಡೋದಾದರೆ, ಸಮಾವೇಶವನ್ನು ಮಾಡೋದಾದರೆ ಡೆಮಾಕ್ರಸಿಗೆ ಯಾವ ಬೆಲೆ ಬಂತು? ನೀವು ಈ ನಡೆಸುತ್ತಿರುವ ಈ ಒಂದು ಸಮಾವೇಶ ಯಾರ ವಿರುದ್ಧ? ನಾನು ಕುರುಬರು ಎಸ್ ಟಿ ಮೀಸಲಾತಿಯ ಕೇಳುವುದಕ್ಕೆ ನಾನು ವಿರುದ್ಧ ಆಗಿಲ್ಲ, ಅದು ಅವರ ಹಕ್ಕು. ಹಿಂದುಳಿದ ಜನಾಂಗ ಅವರಿಗೆ ಮೀಸಲಾತಿ ಒದಗಿಸಿಕೊಟ್ರೆ ಒಳ್ಳೆಯದು, ನನ್ನ ಆಕ್ಷೇಪ ಇಲ್ಲ. ಆದರೆ ಇವರು ಹಿಡಿದಿರುವ ದಾರಿ ಮತ್ತು ರಾಜಕೀಯ ಉದ್ದೇಶ, ಈ ರಾಜಕೀಯ ಉದ್ದೇಶದಿಂದ ಕುರುಬರಿಗೇನೆ ಅನ್ಯಾಯ ಆಗುತ್ತಾ? ಇದನ್ನು ಇನ್ನೊಂದು ರೀತಿ ನೋಡೋಣ. ಇದರ ಹಿಂದೆ ಇರುವವರು ಯಾರು? ಸಿದ್ದರಾಮಯ್ಯ ಒಂದು ಹೇಳಿಕೆಯನ್ನು ಕೆಲವು ದಿನಗಳ ಹಿಂದೆ ಕೊಟ್ಟಿದ್ದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಣತಿಯಂತೆ ಇದು ನಡೀತಾ ಇದೆ ಅನ್ನುವ ಮಾತನ್ನು ಸಿದ್ದರಾಮಯ್ಯ ಹೇಳಿದರು. ಆಗ ನಿರಂಜನಾಪುರ ಇವರು ಸ್ವಾಮೀಜಿಯವರು ಏನಿದ್ದಾರೆ, ನಿರಂಜನಾನಂದ ಸ್ವಾಮೀಜಿ ಅವರು ಬೇರೆ ಹೇಳಿಕೆಯನ್ನು ಕೊಟ್ಟಿದ್ದರು. ಸಿದ್ದರಾಮಯ್ಯ ಭಾಗವಹಿಸದಿರುವುದಕ್ಕೆ ಹೇಳಿಕೆ ಕೊಡೋದು, ಅದು ನಾನು ಮುಂದೆ ಮಾತಾಡ್ತೀನಿ. ಸೊ ಇದರ ಹಿಂದೆ ಆ ಉದ್ದೇಶ ಇದೆಯಾ? ಆರ್ ಎಸ್ ಎಸ್ ಒತ್ತಡ ಮತ್ತು ಕುರುಬ ಜನಾಂಗವನ್ನು ಭಾರತೀಯ ಜನತಾ ಪಕ್ಷಕ್ಕೆ ಎಳೆಯುವ ಒಂದು ಹುನ್ನಾರ ಇದರ ಹಿಂದೆ ಇದೆಯಾ? ಎಸ್, ಹಾಗೆ ಇದೆ ಅಂತ ಹೇಳುವುದಕ್ಕೆ ಬೇಕಾದಷ್ಟು ಕಾರಣಗಳಿವೆ.
ಯಾಕೆಂದರೆ ಅಧಿಕಾರದಲ್ಲಿರುವಂತಹ ಒಂದು ಪಕ್ಷ, ಅದಕ್ಕೆ ಸೇರಿದ ಮೂವರು ಪ್ರಮುಖ ಸಚಿವರುಗಳು ಪಾಲ್ಗೊಂಡಿದ್ದಾರೆ. ಇದು ಹಿಂದುಳಿದ ಪ್ರಮುಖ ಹಿಂದುಳಿದ ಜನಾಂಗವಾಗಿರುವಂಥ ಕುರುಬರನ್ನು ಬಿ ಜೆ ಪಿಗೆ ತೆಕ್ಕೆಗೆ ತರುವ ಒಂದು ಯತ್ನ. ಇಂತಹ ಸಂಶಯವನ್ನು ಹಲವರು ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯನಿಂದ ಪ್ರಾರಂಭ ಆಗಿ ತುಂಬ ವೈಚಾರಿಕರು, ಬೇರೆ ಬೇರೆ ಜನ ಇದನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಆದ್ದರಿಂದ ಈ ಒಂದು ಕುರುಬ ಜನಾಂಗವನ್ನು ಬಿ ಜೆ ಪಿ ತೆಕ್ಕೆಗೆ ತರುವುದರಲ್ಲಿ ಈಶ್ವರಪ್ಪನವರ ಸ್ವಾರ್ಥ ಇದೆ ಅಂತ. ಈಶ್ವರಪ್ಪನವರಿಗೆ ಮುಖ್ಯಮಂತ್ರಿ ಆಗುವ ಆಸೆ ತಪ್ಪಲ್ಲ. ರಾಜಕಾರಣ ಬಂದರೆ ಏನು, ಜನಸೇವೆಗೆ ಅಂದರೆ ಜನಸೇವೆ, ಅಧಿಕಾರ ರಾಜಕಾರಣ, ಅಧಿಕಾರ ಕೇಂದ್ರಿತ ರಾಜಕಾರಣ. ರಾಜಕಾರಣದಲ್ಲಿ ಇರುವ ಜನರಿಗೆ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಆಸೆ ಇದ್ದರೆ ತಪ್ಪಲ್ಲ. ಅದಕ್ಕೆ ಅವರು ಈ ಕುರುಬ ಜನಾಂಗದ ಬೆಂಬಲವನ್ನು ಕ್ರೋಢೀಕರಿಸಿ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಡೋದಕ್ಕೆ ಯತ್ನ ಮಾಡ್ತಿದ್ದಾರೆ ಅನ್ನೋದು. ಆ ಯತ್ನದ ಭಾಗವಾಗಿಯೇ ಅವರು ಮೊದಲು ನಡೆಸಿದಂಥ ರಾಯಣ್ಣ ಬ್ರಿಗೇಡ್ ಯತ್ನ ವಿಫಲ ಆದಾಗ ಈಗ ಸಂಘ ಪರಿವಾರದ ಒಂದು ಬೆಂಬಲದೊಂದಿಗೆ ಅವರು ಈ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗಿದ್ರೆ ಇದರ ಪರಿಣಾಮ ಏನಾಗುತ್ತೆ? ಬಹುಮಟ್ಟಿಗೆ ಇದರ ಪರಿಣಾಮ ಏನಾಗುತ್ತೆ ಅಂತಂದರೆ, ಎರಡು ಮೂರು ರೀತಿಯ ರಾಜಕೀಯ ಪರಿಣಾಮಗಳು, ಸಾಮಾಜಿಕ ಪರಿಣಾಮಗಳಿವೆ. ಈಗ ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನು ಅವ್ರಿಗೆ ಕೊಡೋದಕ್ಕಾಗುತ್ತೋ ಆಗಲ್ವೋ ಅದು ಬೇರೆ ಪ್ರಶ್ನೆ. ಮೀಸಲಾತಿ ಕೊಟ್ಟ ತಕ್ಷಣ ಕುರುಬರ ಮೇಲೆ ಬರ್ತಾರೆ ಅಂತ ನಾನು ನಾನು ನಂಬಿಲ್ಲ. ಈಗ ಸರ್ಕಾರಿ ನೌಕರಿನೇ ಇಲ್ಲ, ಆದ್ದರಿಂದ ಮೀಸಲಾತಿ ಅಂತಹ ಗಂಭೀರವಾದ ಪರಿಣಾಮ ಬೀರಲ್ಲ. ಆದರೆ ಮೀಸಲಾತಿ ಬೇಕು ಅನ್ನುವ ನಾನು, ಸಾಮಾಜಿಕ ಅಸಮಾನತೆ ತುಂಬಿರುವ ಈ ಸಮಾಜದಲ್ಲಿ ಮೀಸಲಾತಿ ಅನ್ನುವುದು ಬೇಕು. ಆದ್ದರಿಂದ ನಾನು ಮೀಸಲಾತಿಯ ಪರವಾಗಿದ್ದೇನೆ, ಮೀಸಲಾತಿಯ ವಿರುದ್ಧ ಆಗಿಲ್ಲ. ಆದರೆ ಮೀಸಲಾತಿ ಸಾಮಾಜಿಕ ಕ್ರಾಂತಿಗೆ ಕಾರಣ ಆಗುತ್ತೆ. ಆ ಕಾಲದಲ್ಲೇ ಕನಕದಾಸರು ಕನಕದಾಸರು ಭಕ್ತಿ ಪಂಥದ ಅತಿ ದೊಡ್ಡ ಸಂತರವರು. ಸಮಾಜ ಸುಧಾರಣೆಯ ಕನಸಿತ್ತು, ಭಕ್ತಿ ಅನ್ನುವುದು ಅವರ ವ್ಯಕ್ತಿತ್ವವನ್ನು ರೂಪಿಸಿತ್ತು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯ ನೀನಾದರೂ ಬಲ್ಲಿರ ಬಲ್ಲಿರ ಅಂತ ಪ್ರಶ್ನಿಸಿದವರು ಕನಕದಾಸರು. ಸೊ ಜಾತೀಯತೆ, ಅಸಮಾನತೆಯ ವಿರುದ್ಧ ಅವರು ತಮ್ಮದೇ ಆದ ಮಾರ್ಗದಲ್ಲಿ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತಿದ್ದರು. ಅಂತಹ ಕುರುಬ ಜನಾಂಗ ಏನಿದೆ, ಅಂತಹ ಇತಿಹಾಸ ಇರುವಂತಹ ಕುರುಬ ಜನಾಂಗ ಏನಿದೆ, ಅವರನ್ನು ಸಂಘ ಪರಿವಾರದ ತೆಕ್ಕೆಗೆ ತರುವಂಥ ಒಂದು ಯತ್ನ ಅಂತ.
ಆ ಯತ್ನ ಯಶಸ್ವಿ ಆಗುತ್ತೋ ಇಲ್ವೋ ಅಂತ ಹೇಳಲಾರೆ ನಾನು. ಆದರೆ ಬಹುಮುಖ್ಯವಾಗಿ ಕುರುಬರು ಕೂಡ ಎಮೋಷ್ನಲ್, ಭಾವುಕ ಜೀವಿಗಳವರು, ಕಷ್ಟ ಜೀವಿಗಳವರು. ಅವರು ಮತ್ತೆ ಒಂದು ರೀತಿಯಲ್ಲಿ ವಲಸೆ, ಸದಾ ವಲಸೆ ಹೋಗ್ತಾ ಇರುವಂಥ ಕುರಿಯನ್ನು ಹೊಡೆದುಕೊಂಡು ಹೋಗ್ಬಿಟ್ಟು ಬದುಕನ್ನು ರೂಪಿಸಿಕೊಳ್ಳುವಂಥ ಜನ. ಆ ಸಮಾಜ ಹಿಂದುಳಿದಿದೆ, ಆ ಸಮಾಜದ ಅಭಿವೃದ್ಧಿ ಆಗಬೇಕಾಗಿದೆ ಅನ್ನುವುದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಆದರೆ ಈ ರಾಜಕೀಯ ನಾಯಕರು, ಎಸ್ಪೆಷಲಿ ಈಶ್ವರಪ್ಪ ಮತ್ತು ಬಿ ಜೆ ಪಿಯ ಸಂಚು ಏನಿದೆ ಅದು ಒಂದು ಲಾರ್ಜರಾದ ಒಂದು ಸಂಚಿನ ಭಾಗ ಅಂತ. ಈಗಾಗಲೇ ಹಲವಾರು ಹಿಂದುಳಿದ ವರ್ಗಗಳ ನಾಯಕರು ಏನಿದ್ದಾರೆ ಅವರನ್ನು ಬಿ ಜೆ ಪಿ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ದಲಿತರಲ್ಲಿ ಎಡಬಲ ಅಂತ ಡಿವೈಡ್ ಆಗಿಬಿಟ್ಟು ಒಂದು ಗುಂಪು ಬಿ ಜೆ ಪಿ ಅಂತ ಬಂದಿದೆ. ನಾನು ಗಮನಿಸಿದ ಹಾಗೆ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಯುವಕರು ಬಹುತೇಕ ಜನ ಸಾವಕಾಶವಾಗಿ ಅವರು ಬಿ ಜೆ ಪಿ ತೆಕ್ಕೆಗೆ ಹೋಗಿದ್ದಾರೆ. ಅವರು ಯಾರು ತಮ್ಮ ಸಾಮಾಜಿಕ ಸಮಾನತೆಯ ವಿರೋಧಿ ರಾಜಕಾರಣವನ್ನು ನಡೆಸುವ ಈ ವಿರೋಧಿ ಮನಸ್ಥಿತಿಯನ್ನು ಹೊಂದಿದವರ ಜೊತೆಗೆ ಅವರು ಸೇರ್ಕೊಂಡಿದ್ದಾರೆ. ಅದು ಬಹುದೊಡ್ಡ ದುರಂತ. ಈಗ ಕುರುಬರ ಸರದಿ ಬಂದಿದೆ. ಹಾಗಿದ್ದರೆ ಇದರಲ್ಲಿ ಈಶ್ವರಪ್ಪ ಯಶಸ್ವಿ ಆಗ್ತಾರ? ಈಶ್ವರಪ್ಪ ಹಿಂದುಳಿದ ವರ್ಗಗಳ ನಾಯಕರಾಗಿ ಹೊರಹೊಮ್ಮುತ್ತಾರೆ, ಎಸ್ಪೆಷಲಿ ಕುರುಬ ಜನಾಂಗದ ನಾಯಕರಾಗಿ ಹೊರಹೊಮ್ಮುತ್ತಾರೆ? ಅಷ್ಟು ಸುಲಭ ಅಲ್ಲ. ಸಿದ್ದರಾಮಯ್ಯನವರ ನಾಯಕತ್ವವನ್ನು ಅಲ್ಲಾಡಿಸಿ ಕುರುಬ ಜನಾಂಗದ ಅಥವಾ ಹಿಂದುಳಿದ ವರ್ಗಗಳ ಬಹುದೊಡ್ಡ ನಾಯಕ ಅಂತ ಅವ್ರು ಹೇಳಿಸ್ಕೊಳ್ಳೋಕ್ಕಾಗಲ್ಲ. ಯಾಕಾಗಲ್ಲ ಅಂದರೆ, ಅವರು ಯಾವ ಪಕ್ಷವನ್ನು, ಅವರು ಯಾವ ಮೌಲ್ಯವನ್ನು ಪ್ರತಿಪಾದಿಸ್ತಾರೋ ಅದು ಹಿಂದುಳಿದ ವರ್ಗಗಳ, ದಲಿತರ, ದಮನಿತರ, ಅಲ್ಪಸಂಖ್ಯಾತರ ವಿರುದ್ಧವಾಗಿದೆ. ಆದ್ದರಿಂದ ಒಟ್ಟಾರೆಯಾಗಿ ಅವರು ದಲಿತರು, ದಮನಿತರು ಮತ್ತು ಹಿಂದುಳಿದ ವರ್ಗಗಳ ನಾಯಕರಾಗಿ ಈಶ್ವರಪ್ಪ ಹೊರಹೊಮ್ಮೋದು ಕಷ್ಟ. ಆದರೆ ಅವರ ಉದ್ದೇಶ ಇದೆಯಲ್ಲ, ಕೆಲವು ಪರ್ಸೆಂಟೇಜ್ ಆಫ್ ಮತವನ್ನು ಬ ಜನರನ್ನು, ಕುರುಬರನ್ನು ಈ ಕಡೆ ತರೋದು, ಆ ಮೂಲಕ ತಾವು ರಾಜಕೀಯವಾಗಿ ಪ್ರಬಲರಾಗ್ಬೋದು, ರಾಜಕೀಯವಾಗಿ ಶಕ್ತಿಯುತರಾಗಬೇಕು ಅನ್ನುವುದು ಅವರ ಹುನ್ನಾರ ಇದ್ದಂತೆ ಕಾಣುತ್ತೆ. ಅದರ ಜೊತೆಗೆ ಏನು ಸಂಘ ಪರಿವಾರ ತನ್ನ ಕ್ಯಾನ್ವಾಸನ್ನು ವಿಸ್ತರಿಸ್ಕೋಬೇಕು ಅಂತ ಏನು ಹೊರಟಿದೆ, ಅದಕ್ಕೂ ಸ್ವಲ್ಪ ಮಟ್ಟಿನ ಸಹಾಯ ಆಗ್ಬೋದು. ಆದರೆ ಇದು ಈಶ್ವರಪ್ಪನವರನ್ನು ಮುಖ್ಯಮಂತ್ರಿ ಸ್ಥಾನದವರೆಗೆ ಕೊಂಡೊಯ್ಯುತ್ತೆ ಅಂತ ನಂಬೋದು ಕಷ್ಟ. ಅದರ ಜೊತೆಗೆ ಬಿ ಜೆ ಪಿಯ ಒಳಗೆ ಅವರು ಇನ್ನಷ್ಟು ಪ್ರಬಲರಾಗ್ತಾರೆ ಅಂತ ಹೇಳೋದು ಕಷ್ಟ. ಆದರೆ ಅವರ ಈ ಎಲ್ಲ ಚಟುವಟಿಕೆಗೆ ಸಂಘ ಪರಿವಾರದ ಬೆಂಬಲ ಇದೆ ಅನ್ನೋದ್ರಲ್ಲಿ ನನಗೇನು ಯಾವ ಅನುಮಾನ ಅನುಮಾನ ಕೂಡ ಉಳಿದಿಲ್ಲ. ಸಂಘ ಪರಿವಾರದ ಬೆಂಬಲದೊಂದಿಗೆ ಅವರು ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರ ಬೆಂಬಲ ಇದ್ದರೂ ಕೂಡ ಅವರು ಒಂದು ಯಡಿಯೂರಪ್ಪನಿಗೆ ರಿಪ್ಲೇಸ್ಮೆಂಟ್ ಆಗ ತಕ್ಷಣ ಆಗುವ ಸಾಧ್ಯತೆ ಕಾಣಲ್ಲ. ಅದ್ರ ಜೊತೆಗೆ ಅವರು ಮುಖ್ಯಮಂತ್ರಿಯ ಕನಸು ಕೂಡ ಈಡೇರುತ್ತೋ ಗೊತ್ತಿಲ್ಲ. ಅದಿಲ್ಲದಿದ್ದರೆ ಈಶ್ವರಪ್ಪನವರು ಇನ್ನೊಂದು ಅವತಾರದಲ್ಲಿ ಬರ್ಬೋದು. ಅವರು ಒಂಥರ ಅವತಾರ ಪುರುಷ ಅಂತ ಆಗಾಗ ಬೇರೆ ಬೇರೆ ಅವತಾರಗಳನ್ನು ಅವರು ಮಾಡ್ತಿರ್ತಾರೆ, ಪ್ರೆಷರ್ ಹಾಕೋದೆ ಅವ್ರದ್ದೇ ಆದ ರಾಜಕಾರಣಗಳನ್ನು ಮಾಡ್ತಾರೆ. ಹಾಗೇನೆ ಅವರು ಭಾಳಷ್ಟು ಸಂದರ್ಭದಲ್ಲಿ ಹುರು ಹುಂಬುತನರ ಹುಂಬರಂತೆ ಮೂರ್ಖರಂತೆ ಮಾತನಾಡ್ತಾರೆ. ಮೂಲಭೂತವಾಗಿ ಅವರಲ್ಲ, ಅದು ಅವರ ರಾಜಕೀಯ ಚಾಣಾಕ್ಷತೆಯ ಒಂದು ಭಾಗ ಅಂತ ನನಗನ್ಸುತ್ತೆ. ಅವರು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡೋದು, ಇನ್ನೊಬ್ಬರ ಬಗ್ಗೆ ಮಾತನಾಡೋದು ನೋಡಿಬಿಟ್ರೆ ಅಪ್ಪಾ ಶಿವ ಅನ್ನಿಸ್ಬಿಟ್ಟಿರುತ್ತೆ. ಹಾಗೆ ಅವರು ಕೋಮುವಾದವನ್ನು ಪ್ರಚುರಪಡಿಸುವ ರೀತಿ, ಎತ್ತಿಕಟ್ಟುವ ರೀತಿ, ಮಾತನಾಡುವ ರೀತಿ, ಹಿಂದುತ್ವದ ಬಗ್ಗೆ ಮಾತನಾಡುವ ರೀತಿ, ಇದೆಲ್ಲ ಕೂಡ ಈಶ್ವರಪ್ಪನವರು ಒಂದು ಒಂದು ಕ್ಯಾಲ್ಕುಲೇಟ್ ಆದ ಮೂವ್ ಅಂತ ನನಗೆ ಅನಿಸುತ್ತೆ. ಅಂಥ ಈಶ್ವರಪ್ಪ ಈಗ ಕುರುಬರಿಗೆ ಮೀಸಲಾತಿ ಕೊಡಿಸೋದಕ್ಕೆ ಹೊರಟಿದ್ದಾರೆ. ಕುರುಬರಿಗೆ ಎಸ್ ಟಿ ಮೀಸಲಾತಿ ಏನಿದೆ ಅದನ್ನು ಕೊಡಿಸುವ ಉದ್ದೇಶದಿಂದ ಈಗ ಬೆಂಗಳೂರಿಗೆ ಬಂದು ತಲುಪಿದ್ದಾರೆ. ಹಾಗಿದ್ದರೆ ಈ ಒಂದು ಇಡೀ ಪ್ರತಿಭಟನಾ ಇದರಿಂದ ಯಾಕೆ ಸಿದ್ದರಾಮಯ್ಯ ಅಂತರವನ್ನು ಕಾಪಾಡಿಕೊಂಡ್ರು, ಅದಕ್ಕೆ ಕಾರಣಗಳೇನು? ಅದು ಅವ್ರಿಗೆ ರಾಜಕೀಯ ಅನಿವಾರ್ಯ ಆಗಿತ್ತೆ. ಯಾಕೆಂದರೆ ಅಹಿಂದ ಮಾಡುವ ಮೂಲಕ ಹಿಂದುಳಿದ ವರ್ಗಗಳೆಲ್ಲ ಸಂಘಟಿಸಿಕೊಂಡು ಓಡಾಡಿದಂಥ ಸಿದ್ದರಾಮಯ್ಯ ಈಗ ಅದರಿಂದ ದೂರ ಇರೋದು ಯಾಕೆ? ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಿದ್ದರಾಮಯ್ಯನವರ ರಾಜಕಾರಣ ಮತ್ತು KURUBARA SAMAVESHA ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.